ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಾಗ್ತಾ ಇರ್ತಕ್ಕಂಥದ್ದು. ಆಮೇಲೆ ನಿನ್ನೆ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರು ಹೇಳಿದ್ದಾರೆ, ಈ ಹಿಂದೆ ಪೊಲೀಸರು ನನ್ನ ಕರ್ಕೊಂಡೋಗಿ ಸಾಕಷ್ಟು ಪಂಚನಾಮೆಗಳನ್ನ ಮಾಡಿದ್ದಾರೆ ಶವ ಹುಟ್ಟಿದಂತ ಪ್ರಕರಣದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಅಂತ ಹೇಳಿ ಹೇಳ್ತಾರೆ ಸರ್. ಏನ್ ಹೇಳ್ತೀರಿ ಸರ್ ಈ ವಿಚಾರದಲ್ಲಿ?
ನೋಡಿ, SIT ರಚನೆ ಆಗಿರುವಂತದ್ದು ಒಂದು ನಿಮಿಷ.
ಅಕ್ಕ, ಒಂದ್ ನಿಮಿಷ. ಹಾ,
SIT ರಚನೆ ಆಗಿರುವಂತದ್ದು ಕೋರ್ಟಿನ ಆದೇಶದ ಮೇರೆಗೆ.
ಎಸ್.
ಮಾನ್ಯ ಮುಖ್ಯಮಂತ್ರಿಗಳು
Yes sir, yes sir, yes sir, ಹೇಳಿ.
ಇವತ್ತು ಕೋರ್ಟಿನ ಆದೇಶದ ಮೇರೆಗೆ SIT ರಚನೆ ಮಾಡಿದ್ದಾರೆ. SIT ರಚನೆಯನ್ನ ಬಿಜೆಪಿಯವರು ಸ್ವಾಗತ ಮಾಡಿದ್ದಾರೆ. ನಂತರ ಅಲ್ಲಿಯ ವೀರೇಂದ್ರ ಹೆಗ್ಡೆ ಅವರು ಕೂಡ ಅವರು ಸ್ವಾಗತ ಮಾಡಿದ್ದಾರೆ. ಈಗ ಸೌಜನ್ಯ ಕೇಸಿನಲ್ಲಿ ಆಪಾದನೆ ಮಾಡಿಕೊಂಡಿರುವಂತ ಮಹೇಶ್ ತಿಮರೋಡಿ ಯಾರು, ಯಾವ ಸಂಘಟನೆಗೆ ಸೇರಿದಂತವರು? ಅವರು ಸಂಘ ಪರಿವಾರದ ಇದಕ್ಕೆ ಸೇರಿದಂತವರು, ಹಿಂದೂ ಜಾಗರಣ ಸಮಿತಿಯ ಅಧ್ಯಕ್ಷರು. ಮಟ್ಟಣ್ಣವರ ಯಾರು? ಅವರು ಇವತ್ತು ಒಂದು ಸಂಘಟನೆಯ ಅಧ್ಯಕ್ಷರು, ಇನ್ನೂ ಕೂಡ ಅದರಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ ಮಟ್ಟಣ್ಣವರವರು. ಇವತ್ತು ನಮ್ಮ ಪ್ರಶ್ನೆ ಇರುವಂತದ್ದು, ವೀರೇಂದ್ರ ಹೆಗ್ಡೆ ಅವರು ಸ್ವಾಗತ ಮಾಡಿದ್ದಾರೆ, ಬಿಜೆಪಿ ಅವರು ಸ್ವಾಗತ ಮಾಡಿದ್ದಾರೆ. ಇಷ್ಟೊಂದು ಧಾರ್ಮಿಕ ಚಟುವಟಿಕೆಗಳು ಬೇರೆ ಬೇರೆ ರೀತಿಯಲ್ಲಿ ಆಗುವಾಗ ನಮ್ಮ ಪ್ರಭಾಕರ ಭಟ್ರು ಎಲ್ಲಿದ್ದಾರೆ? ಸಂಘ ಪರಿವಾರದ ಪ್ರಭಾಕರ ಭಟ್ರು ಎಲ್ಲಿದ್ದಾರೆ? ಸಣ್ಣ ಪುಟ್ಟ ಘಟನೆಗಳಾದ್ರೆ ಅದರ ನೇತೃತ್ವವನ್ನ ಕರಾವಳಿ ಜಿಲ್ಲೆಗಳಲ್ಲಿ ಪ್ರಭಾಕರ್ ಭಟ್ರು ವಹಿಸ್ತಾ ಇದ್ರು, ಅವರು ಎಲ್ಲಿದ್ದಾರೆ? ಇವತ್ತು 13 ಹೊಂಡಗಳನ್ನು ತೆಗೆದ ನಂತರ ಇವತ್ತು ಶಾಸಕರುಗಳು, ಇವತ್ತು ಬಿಜೆಪಿ ಶಾಸಕರುಗಳು ಪ್ರಯಾಣ ಮಾಡ್ತಾ ಇದ್ದಾರೆ ಅಲ್ಲಿಗೆ. ಅದು ಯಾರ ನೇತೃತ್ವ? ಅದು BL Santosh ರವರ ನೇತೃತ್ವ. ಹಾಗಿದ್ರೆ ಇದು ಪ್ರಭಾಕರ ಭಟ್ರು ಮತ್ತು BL Santosh ರವರ ಒಳಜಗಳನ್ನ ಯಾರು ಸೌಜನ್ಯ ಮಾಡರಾದಂತ ಸಮಯದಲ್ಲಿ ಮುಖ್ಯಮಂತ್ರಿಗಳು DV Sadananda ಗೌಡರು, ಯಾರು ಗೃಹ ಸಚಿವರು R ಅಶೋಕ್ರವರು, ಯಾರು ಉಸ್ತುವಾರಿ ಸಚಿವರು CT Ravi ಅವರು, ಶೋಭಾ ಕರಂದ್ಲಾಜೆ ಅವರು, ಇವತ್ತು ಯಡಿಯೂರಪ್ಪನವರು ಹೋಗಿದ್ದಾರೆ, ಈಶ್ವರಪ್ಪನವರು ಹೋಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಹೋಗಿದ್ದಾರೆ, R Ashok ಅವರು ಹೋಗಿದ್ದಾರೆ. ಹೆಣ ಇಟ್ಕೊಂಡು ಕಾದಿದ್ದಾರೆ, 2 ಗಂಟೆ ಬರ್ತಾರೆ ಇವರು ಅಂತೇಳಿ. ಧರ್ಮಸ್ಥಳ ಅಲ್ಲಿಂದ 1-2.5 ಕಿಲೋಮೀಟರ್ ಇರುವುದು ಅವ್ರ ಮನೆಗೆ, ಸೌಜನ್ಯ ಮನೆಗೆ. ಅವತ್ತು ಭೇಟಿ ಕೊಡ್ಲಿಕ್ಕೆ ಆಗ್ಲಿಲ್ಲ, ತನಿಖೆ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ. ಈಗ SIT ತನಿಖೆ ಡಾಕ್ಟರ್ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ, ಇವತ್ತು SIT ತನಿಖೆ ಮಾಡ್ತಾ ಇದ್ವಿ, ಪೂರ್ಣ ವರದಿ ಕೊಡ್ಬೇಕಾಗಿದ್ರೆ FSL report ಬರಬೇಕು, ಅದರ ನಂತರ ನಾವು ವರದಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಇದರ ಸ್ಥೂಲವಾದಂತಹ ವಿಚಾರಗಳನ್ನು ಮುಂದೆ ಇಟ್ಟಿದೆ.
ಸರ್, ರಾಜ್ಯ ಸರ್ಕಾರ ಧರ್ಮಸ್ಥಳದ ವಿಚಾರದಲ್ಲಿ ಎಡಪಂಥದ ಸಂಘಟನೆಗಳ ಮೊರೆ ಅವರಿಗೆ ಸೋತು ಹೋಗಿರ್ತಕ್ಕಂಥದ್ದು ಮತ್ತು ಎಡ ಸಹಚರರ ಶಕ್ತಿ ಕೇಂದ್ರ ಆಗಿದೆ ವಿಧಾನಸೌಧ ಅಂತೇಳಿ ಬಿಜೆಪಿ ವಾದ ಮಾಡ್ತಾರೆ.
ಸರ್, ಈಗ ಸದ್ಯ ಇದರಲ್ಲಿ ಸರಿ ಸರ್,
ಈಗ ನಿಮ್ಮ ಅದರಲ್ಲಿ ಸರ್ ಒಂದು ಅಡಿಷನಲ್, ನಿಮ್ಮ ಶಶಿಕಾಂತ್ ಸಿಂತಲ್ ಅವರ ಹೆಸರು ಕೂಡ ಕೇಳಿ ಬರ್ತದೆ.
ಬಿಜೆಪಿಯವರು
ಜನಾರ್ದನ್ ರೆಡ್ಡಿ ಅವರು ಆರೋಪ ಮಾಡ್ತಾರೆ ಶಶಿಕಾಂತ್ ಸಿಂತಲ್ ಅಂತೇಳಿ.
ಜನಾರ್ದನ ರೆಡ್ಡಿಯವರಿಗೆ ಪಾಪ ಇನ್ನೂ ಕಾರಾಗರಕ್ಕೆ ಹೋದಂತ ಚಿಂತೆ ಇನ್ನೂ ತಲೆಯಿಂದ ಹೋಗಿಲ್ಲ. ಸಿಂಧಲ್ ಅವರು ಅಸಿಸ್ಟೆಂಟ್ ಕಮಿಷನರ್ ಆದಂತ ದಿವಸನೇ ಅವರು ಅರೆಸ್ಟ್ ಆದಂತ ನಾನು ನೋಡಿದೆ ಮಾಧ್ಯಮದಲ್ಲಿ. ಅವರು ಸಿಂಧಲ್ ಅವರು ಅದರ ವಿರುದ್ಧ ಜನಾರ್ದನ ರೆಡ್ಡಿ ಅವರು ಏನು ಹೇಳಿದ್ದಾರೆ ಅದರ ಮೇಲೆ ಡಿಫಾಮೇಶನ್ ಕೇಸ್ ಆಗ್ತಾ ಇದ್ದಾರೆ. ಅವರು ಹೇಳಿಕೆ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ. ಸಿಂಧಲ್ ಅವರು ನನ್ನ ಪಾತ್ರ ಯಾವುದು ಯಾವುದು ಕೂಡ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಫಾಮೇಶನ್ ಕೇಸ್ ಕೂಡ ಆಗ್ತಾ ಇದ್ದಾರೆ. ನಂತರ ನಾನು ಕೇಳ್ತಾ ಇರೋದು, ಈಗ ಆಪಾದನೆ ಮಾಡುವಂತವರು ಯಾರು, ಮೂಲ ಜನರು ಯಾರು? ಮಹೇಶ್ ತಿಮರೋಡಿ ಯಾವ ಸಂಘ ಸಂಸ್ಥೆಗೆ ಸೇರಿದವ, ಅಥವಾ ಮಠಣ್ಣ ಅವರು ಇರ್ಬೋದು, ಅಥವಾ ಈ ತಂಡ ಇರ್ಬೋದು. ಅದು ಲೆಫ್ಟ್ ತಂಡನ, ಅದು ಲೆಫ್ಟ್ ತಂಡ ಅಲ್ಲ. ಆಪಾದನೆ ಮಾಡಿಕೊಂಡಿರುವಂತವ್ರು ಅವರು. ಬಟ್ ಆ ದೃಷ್ಟಿಯಲ್ಲಿ ಈಗ ಅದರಲ್ಲಿ ಏನಾದ್ರೂ ಸ್ವಲ್ಪ 13 ಹೊಂಡ ತೆಗೆಯುವವರೆಗೆ ಬಿಜೆಪಿಯವರು ಯಾಕೆ ಸುಮ್ಮನಿದ್ರು, ಈಗ ಯಾಕೆ ಎಚ್ಚೆತ್ಕೊಂಡ್ರು? ಏನಾದ್ರೂ ರಾಜಕೀಯ ಲಾಭ ಸಿಗೋದ್ರ ಬಗ್ಗೆ ಏನಾದ್ರೂ ಪ್ರಯತ್ನ ನಮ್ಮ ಬಿಜೆಪಿ ಅವ್ರದ್ದು? ಅದರಲ್ಲೇ ಬದುಕಬೇಕಲ್ಲ, ಅದರಲ್ಲೇ ಅವರ ಉಸಿರಿರುವಂತದ್ದಲ್ಲ.
ಸರ್, ಈಗ ಅದನ್ನೇ ಅದಕ್ಕೆ SIT ರಚನೆ ಮಾಡಿದ್ರಿಂದ ಅವು ಮತ್ತೆ ತೆಗೆದಿರೋ ತಗ್ಗಿನಲ್ಲಿ ಏನಾದ್ರು ಸಿಗ್ಬೋದಲ್ಲ ಅಂತ ಕಾಯ್ತಾ ಇದ್ವಿ ಸರ್.
ಅಲ್ಲಿ ವರದಿ ಬರ್ಬೇಕು,
ಆ ಸುಳ್ಳಾಗಿ ಎಲ್ಲ ಏನು ವಿಷಯ ಇಲ್ಲಲ್ಲ ಸರ್.
ವರದಿ ಬರ್ಬೇಕಲ್ಲ.
ಸರ್ ಈಗ
ವರದಿ ನೀಡಿದ ನಂತರ ಹೇಳ್ಬೋದು.
ಅಲ್ಲ, ಸುಮ್ನೆ ಹಾಗೆ ಸರ್ಕಾರ sir, ಈಗ ಬುರುಡೆ ತಗೊಂಡ್ಬಂದಲ್ಲ ಸರ್, ಅವನು ವ್ಯಕ್ತಿ ಒಬ್ಬ ತಗೊಂಡಲ್ಲ, ಅವ್ನು ಪೂರ್ವಾಪರ ಬಗ್ಗೆ ಚೆಕ್ ಮಾಡ್ತಾ ಸರ್ಕಾರ
FSL ಆಗಿದೆ
ಮಾಡ್ತಾ ಇದ್ದಲ್ಲ, ತನಿಖೆ ಆಗ್ತದೆ.
ಎಲ್ಲಿ ಈಗ ಮಾಡ್ತಾ ಇದಾರೆ ಎಲ್ಲ ಆದ್ಮೇಲೆ ಅಲ್ಲೇ ಸಿಕ್ಕಿಲ್ಲ ಅಂತೇಳಿ ಈಗ ಮಾಡ್ತಿದ್ದಾರೆ.
ಸರ್, ಇದೇ ಪ್ರಶ್ನೆ
ಬಟ್ ಅವಾಗಲೇ ಎಲ್ಲಿ ತಂದಿಯಪ್ಪ ನೀನು ಅಂತ ಕೇಳಿದ್ರ ಸರ್?
ತನಿಖೆ ತಂಡನೇ ತನಿಖೆ ಮಾಡ್ಬೇಕು ತಾನೇ.
ಅಲ್ಲ, ಸರ್ಕಾರ SIT ರಚನೆ ಮಾಡೋಕ್ಕಿಂತ ಮುಂಚೆ ಎಲ್ಲಿಂದ ಬಂತು ಅಂತ ಕೇಳ್ಬೋದಾಗಿತ್ತಲ್ಲ ಸರ್.
ಈಗ ಅದಕ್ಕೆ ತನಿಖೆ ಮಾಡ್ಲಿಕ್ಕೆ ಅನ್ನುವಂಥ ರೀತಿಯಲ್ಲಿ ಒಂದು SIT ರಚನೆ ಮಾಡಿದ್ರು ತಾನೇ.
ಸರ್.
ಈಗ ಅದನ್ನು ಸ್ವಾಗತ ಮಾಡಿದ್ದಾರೆ ತಾನೇ.
ಸರ್, ಈಗ ನಾನು SIT ರಚನೆ ಆಗೋಕ್ಕಿಂತ ಬಿಫೋರ್ ತಂದಲ್ಲ ಸರ್ ಒಂದು ಬುರುಡೆನ, ಎಲ್ಲಿಂದ ಬಂತಪ್ಪ ಅಂತ ಕೇಳಿದ್ರ ಸರ್ ಯಾರನ್ನ ಸರ್?
ಎಲ್ಲ ಈಗ ತನಿಖೆ ಆಗ್ತಿದ್ದಲ್ಲ, ವರದಿ ಬರ್ಲಿ,
ಈಗ ತನಿಖೆ.
ಸರ್, ಅದನ್ನ ತನಿಖೆಯನ್ನ ಒಂದ್ ನಿಮಿಷ ಸರ್.
ವರದಿ. ಈಗ ಒಂದು ನಿಮಿಷ, ಬಿಜೆಪಿ ಆ ಸೌಜನ್ಯ ಕೊಲೆ ಪ್ರಕರಣ ಆದ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇತ್ತಲ್ಲ, DV Sadananda ಗೌಡರು, ನಂತರ R Ashok ರವರು, ಶೋಭಾ ಕರಂದ್ಲಾಜೆ ಅವರು, CT Ravi ಅವರು, ಅವರ ಸಮಾಜಕ್ಕೆ, ಸೌಜನ್ಯ ಸಮಾಜಕ್ಕೆ ಸಂಬಂಧಪಟ್ಟಂತವರು, ಅವರ ಸಮಾಜದ ಒಬ್ಬ ಹೆಣ್ಣು ಮಗಳ ಈ ರೀತಿ ಆಗಿದ್ರೆ ಯಾಕೆ ಅವರ ಸರ್ಕಾರ ಇರುವಂತ ಸಮಯದಲ್ಲಿ, ಅವರ ಆಡಳಿತ ಇರುವಂತ ಸಮಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ? ಅವರ ಸಮಾಜ ಒಂದು ಹೆಣ್ಣು ಮಗಳು ತೀರ್ಕೊಂಡ ಸಮಯದಲ್ಲಿ ಅಲ್ಲೇ ಇದ್ದಾರೆ, ಹೋಗಿ ನೋಡುವಂತ ಸೌಜನ್ಯ ಕೂಡ ಇಲ್ಲ.
ಇವತ್ತು ಇಂಥ ಸಂದರ್ಭದಲ್ಲಿ ಈಗ ಸಿಬಿಐ ಕೊಟ್ಟವರು ಯಾರು? ಸಿಬಿಐ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರುವಂತದ್ದು ತನಿಖೆ ಅವತ್ತು. ಈಗ ಪ್ರತ್ಯೇಕವಾಗಿ ಕೋರ್ಟ್ ಆದೇಶ ಮಾಡಿದ್ರು, ಅದರ ಮೇರೆಗೆ ಇವತ್ತು SIT ರಚನೆ ಮಾಡಿ ತನಿಖೆ ಆಗ್ತಾ ಇದೆ. ತನಿಖೆ ರಿಪೋರ್ಟ್ ಬರಲಿ.
ಸರ್, ಈಗ ಧರ್ಮಸ್ಥಳವನ್ನ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಏನು ತಕರಾರುಗಳಿದ್ದಾವೆ ಸರ್? ಈಗ ಮಾತೆತ್ತಿದ್ರೆ ಹಿಂದೂ ದೇವಾಲಯಗಳನ್ನ ಟಾರ್ಗೆಟ್ ಅಂತೇಳಿ ಹೇಳಲಾಗ್ತದೆ. ಯಾಕೆ ಅದನ್ನ ಧಾರ್ಮಿಕ ದತ್ತಿ ಇಲಾಖೆಗೆ ತಗೊಂಡು ಯಾಕೆ ಡೆವಲಪ್ಮೆಂಟ್ ಮಾಡಬಾರ್ದು?
ಧಾರ್ಮಿಕ ದತ್ತಿ ಇಲಾಖೆಗೆ ಅಳವಡಿಸಿಕೊಳ್ಳಬೇಕು ಅಂತ ಹಿಂದೆ ಪ್ರಯತ್ನ ಆಗಿತ್ತು. ಕೋರ್ಟ್ ಆದೇಶ ಮಾಡಿ ಅದು ದತ್ತಿ ಇಲಾಖೆಗೆ ಸಂಬಂಧಪಡುವುದಿಲ್ಲ ಅಂತ ಹೇಳಿ ಆದೇಶ ಆಗಿತ್ತು.
ಯಾಕೆ ಮಾಡಬಾರ್ದು ಸರ್? ಈಗ ಅದು ಜೈನ ಟೆಂಪಲ್ ಅಂತೇಳಿ ಜೈನ
ಬಹುಶಃ ಜೈನ ಟೆಂಪಲ್ ಅಲ್ಲ, ಹಿಂದೂ ಟೆಂಪಲ್. ಆದ್ರೆ ಜೈನ ಸಮಾಜದವರು ನಡೆಸ್ತಾ ಇದ್ದಾರೆ, ಅದೂ ಒಂದು ಅಂಶ ಇದೆ. ಅದಕ್ಕೋಸ್ಕರ ಇಂಥ ಸಮಸ್ಯೆಗಳೆಲ್ಲ ಕ್ರಿಯೇಟ್ ಆಗ್ತದ ಅನ್ನುವಂಥ ರೀತಿಯಲ್ಲಿ ಕೂಡ ಇದೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ ಹೇಳಿದ್ರಿ ಸರ್, ನಿಮ್ಮ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆ ಗ್ಯಾರಂಟಿ ಬಗ್ಗೆ ಹೇಳಿದ್ರು. ಅದೇ ಗ್ಯಾರಂಟಿಯಿಂದ 9,000 ಕೋಟಿ ರೂಪಾಯಿ ರಾಜಸ್ವ ಕೊರತೆ ಆಗಿದೆ ಅಂತ CAG ವರದಿ ಮಾಡಿದೆ. ಇದು ಅಭಿವೃದ್ಧಿ ಅಂತೀರಾ?
CAG report.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.